ಹಾಯ್, ಹಲೋ, ನಮಸ್ಕಾರ. SUNPOWERSTUDIOS YouTube ಚಾನಲ್ಗೆ ಸ್ವಾಗತ.
ಇದು ಲೀಲಾವತಿರವರ ಫಾರ್ಮ್ ಹೌಸ್.
ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ನಿಮಗೆ ವಿನೋದ್ ರಾಜ್ಕುಮಾರ್ ಅವ್ರ ಮನೆ ಎಲ್ಲಿ ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನಿವಾಗ ಇರೋದು ನೆಲಮಂಗ್ಲ ಹೈವೇ. ಇದು ನೆಲಮಂಗ್ಲ ಸರ್ಕಲ್ಲು, ನೆಲಮಂಗ್ಲ ಟು ಬ್ಯಾಂಗ್ಳೂರ್ ಬರುತ್ತಲ್ಲ ಆ ಹೈವೇ, ಇದು ನೆಲಮಂಗ್ಲ ಸರ್ಕಲ್ಲು. ಈ ನೆಲಮಂಗ್ಲ ಸರ್ಕಲಿಂದ ನೀವೀಗ ನಾನು ನಿಂತಿರೋ ರೋಡ್ ನೋಡ್ಬೋದು. ಈ ರೋಡು ನಿಮಗೆ ವಿಡಿಯೋ ತೋರಿಸ್ತಿದ್ದೀನಿ. ಅದು ಹಾಸನ್ನು ಮತ್ತು ಮಂಗ್ಳೂರ್ಗೆ ಹೋಗೋ ರೋಡು. ಓಕೆ, ಹಾಸನ್ನು ಮಂಗ್ಳೂರ್ಗೆ ಹೋಗೋ ಕುಣಿಗಲ್ಗೆ ಹೋಗೋ ರೋಡು. ಈ ರೋಡಲ್ಲಿ ಒಂದು ಸ್ವಲ್ಪ ದೂರ ಹೋದರೆ ನಮಗೆ ವಿನೋದ್ ರಾಜ್ಕುಮಾರ್ ಅವ್ರ ಮನೆ ಸಿಗುತ್ತೆ. ಡ್ಯಾನ್ಸ್ ರಾಜ ಡ್ಯಾನ್ಸ್ ಖ್ಯಾತಿಯ ವಿನೋದ್ ರಾಜ್ಕುಮಾರ್ ಅವ್ರ ಮನೆ.
ಮಂಗಳೂರು ಹಾಸನ್ಗೆ ಹೋಗುತ್ತಲ್ಲ ನ್ಯಾಷನಲ್ ಹೈವೇ, ಆ ಹೈವೇಲಿ ನಾವೀಗ ಹೋಗ್ತಾ ಇದ್ದೀವಿ. ನೆಲಮಂಗ್ಲದಿಂದ ಬೈಪಾಸ್ ರೋಡ್ ಬರುತ್ತೆ ಹಾಸನ್ಗೆ, ಆ ರೋಡಲ್ಲಿ ನಾವೀಗ ಹೋಗ್ತಾ ಇದ್ದೀವಿ. ಮುಂದೆ ಹೋದರೆ ನಮಗೆ ಟೋಲ್ ಸಿಗುತ್ತೆ, ನ್ಯಾಷನಲ್ ಹೈವೇ ಹಾಸನ್ಗೆ ಹೋಗುವಂಥ ಟೋಲ್ ಸಿಗುತ್ತೆ. ಆ ಟೋಲಲ್ಲಿ ನಾವು ಹೋಗ್ಬಾರ್ದು. ಪಕ್ಕದಲ್ಲೇ ಒಂದು ಎಡಗಡೆ ನಮಗೆ ಬೈಪಾಸ್ ಥರ ಒಂದು ರೋಡ್ ಸಿಗುತ್ತೆ, ಆ ರೋಡಲ್ಲಿ ನಾವು ಹೋಗಬೇಕು. ಅಂಗಡಿಲಿ ಕೇಳಿದ್ವಿ, ಅಕ್ಕ ಹೇಳಿದ್ದಾರೆ ಈ ರೋಡಲ್ಲಿ ಹೋಗಿ, ಈ ರೋಡಲ್ಲಿ ಒಂದು 5 ಕಿಲೋಮೀಟ್ರಲ್ಲಿ ಸಿಗುತ್ತೆ ಅವ್ರ ಮನೆ ಅಂತ. ಅದು ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ನಾವು ಹೋಗ್ತಾ ಇದ್ದೀವಿ. ಕೇಳ್ಕೊಂಡು ಕೇಳ್ಕೊಂಡು ಹೋಗೋಣ, ಎಷ್ಟು ದೂರ ಹೋಗುತ್ತೆ ಅಂತ ನಮಗೂ ಗೊತ್ತಾಗುತ್ತಲ್ವಾ, ಹಂಗೆ ಕೇಳ್ಕೊಂಡು ಹೋಗೋಣ. ಮತ್ತು ಲೀಲಾವತಿ ಅಮ್ಮನವರು ಮೊದಲು ಮಾಡಿರೋ ಮೂವಿ 1962ರಲ್ಲಿ. ಆ ಮೂವಿ ಹೆಸರು ಬಂದ್ಬಿಟ್ಟು ನಂದಾದೀಪ ಅಂತ. ಮುಂದೆ ಯಾರಾದರೂ ಸಿಕ್ಕಿದ್ರೆ ಅವ್ರನ್ನ ಕೇಳ್ಕೊಂಡು ಮಾತಾಡಿಸ್ಕೊಂಡು ಅಡ್ರೆಸ್ ಎಲ್ಲಿದೆ ಅಂತ ಹುಡ್ಕೋಣ.
ಎಸ್ಟೇಟು
ಸೀದಾ ಹೋಗಿ ಮುಂದೆ ಬನ್ನಿ, ಇದೇ ರೋಡು.
ಒಂದೇ ರೋಡಾ?
ಇರ್ತಾರಣ್ಣ?
ಹಾಂ, ಇರ್ಬೋದು. ಅಲ್ಲಿ ಆಸ್ಪತ್ರೆ ಓಪನ್ ಹೋಗಿ ಸೋದರಳ್ಳಿ ಅಂತ ಕೇಳ್ಕೊಂಡೋಗಿ.
ಸೋದನಹಳ್ಳಿ
ಹಾಂ, ಅಲ್ಲಿ ಎಡಗಡೆ ರೈಟ್ಗೆ ಹೋಗ್ಬೇಡಿ, ಸೀದಾ ಮತ್ತೆ ಒಂದೇ ರೋಡಾಗ ಹೋಗಿ.
ಇದೇ ರೋಡಾ? ಎಷ್ಟು ಕಿಲೋಮೀಟರ್ ಇಲ್ಲಿಂದ?
ಇನ್ನೊಂದು 4-5 ಕಿಲೋಮೀಟ್ರ್ ಆಗ್ತದೆ.
ಇರ್ತಾರ ಅವರು?
ಇರ್ಬೋದು, ಅಲ್ಲೇ ಇರೋದು.
ಓಕೆ ಓಕೆ, ಸರಿ ಸರಿ ದೊಡ್ಡವರೇ, ಬರ್ತೀವಿ.
ನೋಡಿದ್ದೀರಾ ನೀವು?
ಹ್ಞೂ,
ಅದಕ್ಕೆ ನೋಡಿ.
ಹೋಗಿ ಬನ್ನಿ.
ನಮ್ಮ ಹಿರಿಕರು ಒಬ್ರು ಸಿಕ್ಕಿದ್ರಲ್ಲ, ಅವ್ರು ಹೇಳಿರೋ ರೀತಿ ನಾವೀಗ ಹೋಗ್ತಾ ಇದ್ದೀವಿ. ಇಲ್ಲಿಂದ ಸ್ವಲ್ಪ ದೂರದಲ್ಲೇ ಸಿಗುತ್ತೆ ಅಂತ ಹೇಳಿದ್ದಾರೆ. ಆ ಊರ ಹೆಸರು ಬಂದ್ಬಿಟ್ಟು ಸೋಲ್ ದೇವನಹಳ್ಳಿ ಅಂತ. ಆ ಊರಲ್ಲಿ ಅವರು ವಾಸವಾಗಿದ್ದಾರೆ ವಿನೋದ್ ರಾಜ್ಕುಮಾರ್ ಅವರು. ಒಂದೆರಡು ಕಿಲೋಮೀಟ್ರ್ ಒಳಗಡೆ ಬಂದ್ವಿ ಈಗ, ಇನ್ನೂ ಸಿಕ್ಕಿಲ್ಲ, ಯಾರನ್ನಾದ್ರೂ ಕೇಳೋಣ.
ದೊಡ್ಡವರ, ಲೀಲಾವತಿ ಅವ್ರ ಮನೆ
ಮುಂದೆ ಮುಂದೆ ಮುಂದೆ.
ಮುಂದೆ ನೋಡಿದ್ದೀರಾ?
ಹಾಂ, ಹೋಗ್ರಿ.
2 ಕಿಲೋಮೀಟರ್ ಒಳಗಡೆನೆ ನಾವು ಅವರ ಮನೆನೇ ನಿಮ್ಗೆ ಈ ವಿಡಿಯೋ ಮುಖಾಂತರ ತೋರಿಸ್ತೀವಿ. ನಾವೀಗ ನಿಂತಿರೋಂಥದ್ದು ನೀವು ನೋಡ್ಬೋದು, ಸೋಲದೇವನಹಳ್ಳಿ ನೋಡಿದ್ರಲ್ಲ, ಇಲ್ಲಿಂದ ಒಂದ್ 2 ಕಿಲೋಮೀಟರ್ ಅಲ್ಲಿ ನಮ್ಗೆ ಅವ್ರ ಮನೆ ಸಿಗುತ್ತೆ. ಲೀಲಾವತಿ ಮತ್ತು ಅವರ ಮಗರಾದಂತಹ ವಿನೋದ್ ರಾಜ್ಕುಮಾರ್ ಅವ್ರ ಮನೆ ನಿಮ್ಗೆ ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತಾ ಇದೀವಿ. ಬನ್ನಿ ಹೋಗೋಣ.
ಕೊನೆಗೂ ನಮಗೆ ಬೋರ್ಡ್ ಸಿಕ್ಬಿಡ್ತು. ಈಗ ಊರೊಳಗಡೆ ನಾವು ಹೋಗ್ತಾ ಇದ್ದೀವಿ. ಲೀಲಾವತಿ ಅಮ್ಮನವರು ಸರಿಸುಮಾರು 600 ಮೂವಿ ಮಾಡಿದ್ದಾರೆ. ಅದರಲ್ಲಿ 400 ಮೂವಿ ಕನ್ನಡದಲ್ಲೇ ಮಾಡಿದ್ದಾರೆ. ಇನ್ನು ಊರೊಳಗಡೆ ಹುಡುಕ್ತಾ ಇದ್ದೀವಿ, ಇನ್ನು ಎಷ್ಟು ದೂರ ಇದೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಆ ಪಕ್ಕದಲ್ಲಿ ಯಾರಾದರೂ ಸಿಕ್ಕಿದ್ರೆ, ಓಡಾಡೋರು ಇದ್ರೆ ಅವ್ರನ್ನೂ ಕೇಳಿ ತಿಳ್ಕೊಬೇಕು. ಯಾರೋ ಸಿಕ್ಕಿದ್ದಾರೆ ಇಲ್ಲಿ.
ದೊಡ್ಡವರ, ಲೀಲಾವತಿ ಅವ್ರ ಮನೆ ಎಲ್ಲಿದೆ?
ರೋಡಾಗೆ ಊರಿನಿಂದ ಆಚೆ ಹೋಗ್ಬೇಕು.
ಊರಿನಿಂದ ಆಚೆ ಒಂದು ಒಂಟಿಯಾಗಿದ್ದಾರಾ? ಒಂಟಿ ಮನೆನಾ?
ಲೀಲಾವತಿಯವರು ಕಟ್ಸಿರೋಂತಹ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ. ಸ್ವಲ್ಪ ಇಳಿದ್ಬಿಟ್ಟು ನೋಡೋಣ ಯಾವ ರೀತಿ ಇದೆ ಅಂತ. ತುಂಬ ದೊಡ್ಡದಾಗಿ ಕಟ್ಸಿದ್ದಾರೆ. ಒಂದು ಹಳ್ಳಿಯಲ್ಲಿ ಇಷ್ಟು ದೊಡ್ಡದಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಸ್ಪಿಟಲನ್ನು ಕಟ್ಸಿರೋಂಥದ್ದು ನನಗೆ ತುಂಬ ಖುಷಿ ಆಗ್ತಿದೆ. ಮತ್ತು ಹಳ್ಳಿ ಜನರು ಯಾವಾಗಲೂ ಆಸ್ಪತ್ರೆಗೆ ಸಿಟಿಗೆ ಹೋಗಬೇಕಾಗಿರುವಂಥ ಪರಿಸ್ಥಿತಿಲಿದ್ದಾಗ ಹಳ್ಳೀಲಿ ಈ ಥರ ಒಂದು ಆಸ್ಪತ್ರೆಗಳಿದ್ರೆ ನಮ್ಮ ಜನರಿಗೆ, ಹಳ್ಳಿ ಜನರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಸಹಾಯ ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಕೇಂದ್ರ ಅಂತ ಬರ್ದಿದ್ದಾರೆ. ಒಬ್ಬ ಮನುಷ್ಯ ಆಗಿ ಹುಟ್ಟಿದ ಮೇಲೆ ಸಮಾಜಕ್ಕೆ ಏನ್ ಕೊಟ್ವಿ ಅನ್ನೋದು ತುಂಬಾ ಅತ್ಯುತ್ತಮವಾಗುತ್ತೆ. ಅದನ್ನ ಅಂದ್ರೆ ಒಳ್ಳೆ ಕೆಲಸ ಮಾಡ್ಬೇಕು ಜನರುಗಳಿಗೆ. ನೋಡಿ, ಎಷ್ಟು ದೂರದಲ್ಲಿರುವಂತ ಒಂದು ಹಳ್ಳಿಗೆ ಒಂದು ಪ್ರಾಥಮಿಕ ಚಿಕಿತ್ಸೆಯನ್ನ ಅವ್ರು ಕಟ್ಸ್ಕೊಟ್ಟಿದ್ದಾರೆ. ಒಬ್ಬ ಆಕ್ಟರ್ ಆಗಿ ಬಂದು ಸಮಾಜಕ್ಕೆ ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ.
ನನಗೆ ತುಂಬ ಖುಷಿ ಆಯಿತು. ಏನಕ್ಕೆ ಅಂದರೆ ಲೀಲಾವತಿ ಅಮ್ಮನವರು ಆಸ್ಪತ್ರೆನ ಕಟ್ಟಿಸಿ ಜನರಿಗೆ ಯಾವ ರೀತಿ ಸಹಾಯ, ಕೈಲಾದಂತಹ ಸಹಾಯ ಮಾಡ್ತಿದ್ದಾರೆ ಅಂತ. ಇದನ್ನು ಉದ್ಘಾಟನೆ ಮಾಡೋಕ್ಕೆ CM, ಕರ್ನಾಟಕದ CM ಆಗಿರುವಂತಹ ಬಸವರಾಜ ಬೊಮ್ಮಾಯಿ ಅವರು ಬಂದಿದ್ದರು. ಈಗ ನಾವು ಹೋಗ್ತಾ ಇರೋದು ಸೋಲದೇವನಹಳ್ಳಿ ಊರು ಒಳಗಡೆ. ಈಗ ಸೋಲದೇವನಹಳ್ಳಿ ಊರೊಳಗಡೆಯಿಂದ ಸ್ವಲ್ಪ ದೂರದಲ್ಲೇ ಊರು ಎಂಡಾಗುತ್ತೆ. ಆ ಊರು ಎಂಡಾಗೋ ಜಾಗದಲ್ಲಿ ಅವ್ರ ಮನೆ ಇದೆ ಅಂತ ಹೇಳಿದ್ದಾರೆ. ನಾವು ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಸಿಕ್ಕಿದೆ ನೋಡಿ, ಎಡಗಡೆ ಇರುವಂಥ ಒಂದು ಕಟ್ಟಡ ಏನು ಕಟ್ಟಿದ್ದಾರೆ ಗೇಟ್ ಥರ, ಅದು ಲೀಲಾವತಿ ಅವರು ಇರುವಂತಹ ಒಂದು ಫಾರ್ಮ್ ಹೌಸ್. ನೀವು ನೋಡ್ಬೋದು ಫೋಟೋಲಿ. ವೀರೇಂದ್ರ ಹೆಗ್ಗಡೆ ಅವರು ಪ್ರಶಸ್ತಿ ಕೊಟ್ಟಿರುವಂಥ ಒಂದು ಬ್ಯಾನರ್ ಅವರ ಫಾರ್ಮ್ ಹೌಸ್ ಆಚೆ ಇಟ್ಟಿದ್ದಾರೆ. ಅದರಲ್ಲೇ ಗೊತ್ತಾಗುತ್ತೆ ಇದು ಅವ್ರದ್ದೇ ಫಾರ್ಮ್ ಹೌಸ್ ಅಂತ. ಈಗ ನಾವು ನಿಮಗೆ ಈ ವಿಡಿಯೋ ಮುಖಾಂತರ ತೋರಿಸಿರೋದು ವಿನೋದ್ ರಾಜ್ಕುಮಾರ್ ಇರುವಂತಹ ಒಂದು ಫಾರ್ಮ್ ಹೌಸ್. ಮತ್ತು ಈ ಊರಿರೋದು ಸೋಲದೇವನಹಳ್ಳಿ ರಾಮಪುರ ಅಂತ. ಇದು ನೆಲಮಂಗ್ಲ ಪಕ್ಕದಲ್ಲಿ ಇರುವಂತಹ ಊರು. ಇದೇ ಫಾರ್ಮ್ ಹೌಸ್ ಒಳಗಡೆ ಇಲ್ಲಿಂದ ಸುಮಾರು 10ರಿಂದ 15 ಎಕರೆ ಅವ್ರದ್ದೇ ಇದೆ, ಅಲ್ಲಿ ವಾಸವಾಗಿದ್ದಾರೆ.
ಸ್ನೇಹಿತರೆ, ನೋಡಿದ್ರಲ್ಲ, ಇದೇ ಲೀಲಾವತಿ ಅಮ್ಮನವರ ಮನೆ. ಮತ್ತೆ ವಿನೋದ್ ರಾಜ್ಕುಮಾರ್ ಅವರು ಕೂಡ ಇಲ್ಲೇ ಇರೋದು. ಈ ಊರ ಹೆಸರು ಬಂದ್ಬಿಟ್ಟು ಸೋಲ್ದೇವನಹಳ್ಳಿ ಅಂತ. ಈ ಎಸ್ಟೇಟ್ ಇದು ರೋಡ್ ಪಕ್ಕ ಇದೆ. ನಾವು ಕೂಡ ಕಾಯ್ತಾ ಇದ್ದೀವಿ ಅವ್ರನ್ನ ಮೀಟ್ ಮಾಡಿ, ಅವ್ರನ್ನ ಮಾತಾಡಿಸಿ, ನಿಮಗೆ ಏನಾದರೂ ಅವ್ರನ್ನ ಮೀಟ್ ಮಾಡಿ ಅವ್ರನ್ನ ಮಾತಾಡಿಸ್ಬಿಟ್ಟು ಹೊರಡೋಣ ಅಂತ. ನಿಮಗೆ ಈ ವಿಡಿಯೋ ಮುಖಾಂತರ ನಿಮಗೆ ಅವ್ರ ಮನೆ ತೋರಿಸ್ಕೊಟ್ಟಿದ್ದೀವಿ.
ಸುಮಾರು 7 ಗಂಟೆಗೆ ಅವರು ಬಂದಿದ್ರು. ಅವರು ಕಾರ್ ಕೂಡ ಬರ್ತಾ ಇದೆ ನೋಡಿ. ಹಂಗೆ ಮಾತಾಡಿಸ್ಬಿಟ್ಟು ಒಂದು ಫೋಟೋ ತೆಗೆಸ್ಕೊಳ್ಳೋಣ.
ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸನ್ ಪವರ್ ಸ್ಟುಡಿಯೋ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.